ಹಲೋ ವೀಕ್ಷಕರೇ, ಮತ್ತೊಂದು ಹೊಸ ಅಪ್ಡೇಟ್ನಲ್ಲಿ ಎಲ್ಲರಿಗೂ ಸ್ವಾಗತ. ಏಳನೇ ವೇತನ ಆಯೋಗದ ಡಿಎ ಹೆಚ್ಚಳವಾದರೆ ಡಿಎ ಲೆಕ್ಕಾಚಾರಕ್ಕೆ ಹೊಸ ಸೂತ್ರವೇನು ಮತ್ತು ಸಂಬಳ ಎಷ್ಟು ಹೆಚ್ಚಾಗಬಹುದು? ಸಂಪೂರ್ಣ ಮಾಹಿತಿ ತಿಳಿಯಲು ಈ ಒಂದು ವಿಡಿಯೋ ಸಂಪೂರ್ಣವಾಗಿ ನೋಡಿ. ಹೌದು ಸ್ನೇಹಿತರೆ, ಇದೇ ತರಹದ ಹೊಸ ಅಪ್ಡೇಟ್ಸ್ಗಳನ್ನು ಪಡೆಯಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಏಳನೇ ವೇತನ ಆಯೋಗದ ಡಿಎ ಕೇಂದ್ರದ ನರೇಂದ್ರ ಮೋದಿ ಸರ್ಕಾರ ಈ ಬಾರಿ 3%ರಷ್ಟು ಡಿಎ ಮತ್ತು ಡಿಆರ್ ಹೆಚ್ಚಿಸಿದರೆ, ಡಿಎ ಅಂದರೆ ತುಟ್ಟಿ ಭತ್ಯೆಯನ್ನು ಸರ್ಕಾರಿ ನೌಕರರಿಗೆ ನೀಡಲಾಗುತ್ತದೆ. ಅದೇ ಸಮಯದಲ್ಲಿ ಪಿಂಚಣಿದಾರರು ಡಿಆರ್ ಅಂದರೆ ತುಟ್ಟಿ ಭತ್ಯೆಯನ್ನು ಪಡೆಯುತ್ತಾರೆ. ಜನವರಿ 1, 2024ರಿಂದ ಕೇಂದ್ರ ಸರ್ಕಾರಿ ನೌಕರರಿಗೆ ತುಟ್ಟಿ ಭತ್ಯೆಯನ್ನು 50% ಹೆಚ್ಚಿಸಲಾಗಿದೆ. ಡಿಎ 50% ತಲುಪುವುದರೊಂದಿಗೆ ಕಳೆದ ಕೆಲವು ತಿಂಗಳುಗಳಲ್ಲಿ ಅನೇಕ ಭತ್ಯೆಗಳನ್ನು ಹೆಚ್ಚಿಸಲಾಗಿದೆ. ಸ್ನೇಹಿತರೆ, ಇದರಲ್ಲಿ ಮನೆ ಬಾಡಿಗೆ ಭತ್ಯೆ HRA ಕೂಡ ಸೇರಿದೆ. ಸಾಮಾನ್ಯವಾಗಿ ಸರ್ಕಾರವು ಪ್ರತಿ ವರ್ಷ ಮಾರ್ಚ್ ಮತ್ತು ಸೆಪ್ಟೆಂಬರ್ನಲ್ಲಿ ಡಿಎ ಮತ್ತು ಡಿಆರ್ ಹೆಚ್ಚಳವನ್ನು ಘೋಷಿಸುತ್ತದೆ. ಆದರೆ ಈ ಹೆಚ್ಚಳವು ಜನವರಿ ಮತ್ತು ಜುಲೈನಿಂದ ಅನ್ವಯವಾಗುತ್ತದೆ ಎಂದು ಪರಿಗಣಿಸಲಾಗುತ್ತದೆ. ಸ್ನೇಹಿತರೆ, ಡಿಎ ಹೆಚ್ಚಳಕ್ಕೆ ಅಖಿಲ ಭಾರತ ಗ್ರಾಹಕ ಬೆಲೆ ಸೂಚ್ಯಂಕ AICPI ಆಧಾರದ ಹಿಂದಿನ ಡಿಎಯನ್ನು 2001ರ ಮೂಲ ವರ್ಷದೊಂದಿಗೆ ಗ್ರಾಹಕ ಬೆಲೆ ಸೂಚ್ಯಂಕವನ್ನು ಬಳಸಿಕೊಂಡು ಲೆಕ್ಕಾಚಾರ ಮಾಡಲಾಗುತ್ತಿತ್ತು. ಸೆಪ್ಟೆಂಬರ್ 2020ರಿಂದ ಡಿಎ ಅನ್ನು ಲೆಕ್ಕಾಚಾರ ಮಾಡಲು ಸರ್ಕಾರವು 2016ರ ಹೊಸ ಮೂಲ ವರ್ಷದೊಂದಿಗೆ ಹೊಸ ಗ್ರಾಹಕ ಬೆಲೆ ಸೂಚ್ಯಂಕವನ್ನು ಬಳಸಲು ಪ್ರಾರಂಭಿಸಿದೆ. ಡಿಎ ಲೆಕ್ಕಾಚಾರ ಹೊಸ ಸೂತ್ರ. ಕೇಂದ್ರ ಸರ್ಕಾರಿ ನೌಕರರಿಗೆ ಡಿಎ ಪರ್ಸೆಂಟ್ ಕೊನೆಯ 12 ತಿಂಗಳ ಸರಾಸರಿ. ಸಾರ್ವಜನಿಕ ವಲಯದ ಉದ್ಯೋಗಿಗಳಿಗೆ ಡಿಎ ಪರ್ಸೆಂಟ್ AICPIಯ ಕೊನೆಯ 3 ತಿಂಗಳ ಸರಾಸರಿ ಮೂಲ ವರ್ಷ 2001 is equal to 100 minus 126.33 bar 126.33 into 100. CPI IW December 2023ರಿಂದ June 2024ರವರೆಗೆ 2.6 ಪಾಯಿಂಟ್ಗಳಿಂದ 138.8ರಿಂದ 141.4ಕ್ಕೆ ಹೆಚ್ಚಾಗಿದೆ. ಹೀಗಾಗಿ ಡಿಎ ಹೆಚ್ಚಳ ಶೇಕಡಾವಾರು ಪ್ರಮಾಣವು 50.28%ರಿಂದ 53.36%ಕ್ಕೆ ಹೆಚ್ಚಾಗುವ ನಿರೀಕ್ಷೆಯಿದೆ. ಸಂಬಳ ಎಷ್ಟಾಗಬಹುದು, ಹೆಚ್ಚಾಗಬಹುದು? 18,000 ಮೂಲ ವೇತನ ಹೊಂದಿರುವ ಕೇಂದ್ರ ಸರ್ಕಾರಿ ನೌಕರರು ಜುಲೈನಲ್ಲಿ ಪರಿಷ್ಕರಣೆ ನಂತರ 3% ಡಿಎ ಹೆಚ್ಚಳವು ಅವರ ಒಟ್ಟು ವೇತನವನ್ನು 540 ರುಗಳಷ್ಟು ಹೆಚ್ಚಿಸುತ್ತದೆ. ಇದು ಅವರ ವಾರ್ಷಿಕ ವೇತನವನ್ನು 6,480 ರುಗಳಷ್ಟು ಹೆಚ್ಚಿಸುತ್ತದೆ. 56,900 ಮೂಲ ವೇತನ ಹೊಂದಿರುವ ಕೇಂದ್ರ ಸರ್ಕಾರಿ ನೌಕರರಿಗೆ ಡಿಎ ಪರಿಷ್ಕರಣೆ ನಂತರ ಮಾಸಿಕ ವೇತನ 1,707 ಮತ್ತು ವಾರ್ಷಿಕವಾಗಿ 20,484 ರುಗಳಷ್ಟು ಹೆಚ್ಚಾಗುತ್ತದೆ. ಡಿಎ ಮತ್ತು ಡಿಆರ್ 50%ರ ಗಡಿ ದಾಟಿರುವುದರಿಂದ ಮೂಲ ವೇತನದೊಂದಿಗೆ ಡಿಎ ಮತ್ತು ಡಿಆರ್ ವಿಲೀನವಾಗಲಿದೆ ಎಂಬ ಇದರಿಂದ ಲಕ್ಷ ಲಕ್ಷ ಕೇಂದ್ರ ಸರ್ಕಾರಿ ನೌಕರರು ಮತ್ತು ಪಿಂಚಣಿದಾರರ ಮೂಲ ವೇತನ ಹೆಚ್ಚಳವಾಗಲಿದೆ. ಆದರೆ ಈ ಡಿಎ ಮತ್ತು ಡಿಆರ್ ಪರಿಷ್ಕರಣೆ ಕುರಿತು ಸರ್ಕಾರ ಇನ್ನೂ ಯಾವುದೇ ಘೋಷಣೆ ಮಾಡಿಲ್ಲ.